ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ನಾನು ಈ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಇದು ಶ್ರಾವಣ ಶನಿವಾರದ ಕೊನೆಯ ವಾರದ ವ್ಲಾಗ್ ಆಗಿರುತ್ತೆ. ನಾನು ಶುಕ್ರವಾರನೇ ಎಲ್ಲವನ್ನ ಕ್ಲೀನ್ ಮಾಡಿಕೊಂಡು ಮಲಗಿದ್ದೆ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತಕ್ಕೆ ಪೂಜೆ ಮಾಡಬೇಕಲ್ವಾ, ಅದರಿಂದ ದೇವ್ರ ಮನೆಯನ್ನು ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಎಲ್ಲವನ್ನ ಸ್ವಚ್ಛ ಮಾಡಿ ಪೂಜೆಯನ್ನು ಮಾಡ್ತಾ ಇದ್ದೀನಿ. ಎಲ್ಲ ದೇವರುಗಳಿಗೂ ಹೂವನ್ನು ಮುಡಿಸಿ ಪೂಜೆಯನ್ನು ಶುರು ಮಾಡಿಟ್ಕೊಂಡಿದ್ದೀನಿ. ಅಂದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ 5:15ಗೆ ಪೂಜೆ ಮಾಡೋದಕ್ಕೆ ಶುರು ಮಾಡಿಬಿಟ್ಟೆ. ನಿಮ್ಮದೆಲ್ಲ ಹೇಗಾಯಿತು ಪೂಜೆ? ನಂದಂತೂ ಸಿಂಪಲಾಗಿ ತುಂಬ ಚೆನ್ನಾಗಾಯಿತು. ಈಗ ಒಂದಷ್ಟು ಸಮಯ ಪೂಜೆ ಹೇಗೆ ಮಾಡಿದ್ದೆ ನೋಡ್ಕೊಂಡು ಬನ್ನಿ, ಆಯಿತಾ?
ಸಂತ ಸಮಾಗಮ, ಸಂತ ಸಮಾಗಮ, ಸಂತ ಸಮಾಗಮ, ಸಂತ ಸಮಾಗಮ करे निरंतर ಸಂತ
ಈಗ ಪೂಜೆ ಎಲ್ಲ ಆಯಿತು, ನೀವು ಆರತಿಯನ್ನು ತೆಗೆದುಕೊಂಡ್ಬಿಡಿ. ಎಲ್ರಿಗೂ ದೇವರು ತುಂಬ ಒಳ್ಳೆಯದನ್ನು ಮಾಡಲಿ, ನಮಗೂ ಸಹ ಒಳ್ಳೆಯದನ್ನು ಮಾಡಲಿ ಅಲ್ವಾ? ಪೂಜೆ ಮಾಡಿದ ಮೇಲೆ ದೇವ್ರ ಹತ್ರ ಸ್ವಲ್ಪ ಟೈಮ್ ಕೂತ್ಕೊಳ್ಬೇಕಲ್ವಾ, ಹಾಗೆ ಕೂತಿದ್ದಾಗ ತೆಗೆದಿರೋ ವಿಡಿಯೋ. ದೇವ್ರ ಹತ್ರ ಏನಾದರೂ ಕೇಳ್ಕೊಳ್ಳೋದಿದ್ದೇ ಇರುತ್ತೆ ಅಲ್ವಾ, ಅದರಿಂದ ಎಲ್ಲವನ್ನ ಕೇಳಿಕೊಂಡು ಸ್ವಲ್ಪ ನಾನು ಸಹ ರೆಸ್ಟ್ ತಗೊಂಡು ಈಗ ತಿಂಡಿ ಮಾಡೋದಕ್ಕೆ, ಕಾಫಿ ಮಾಡೋದಕ್ಕೆ ಕಿಚನ್ಗೆ ಬಂದಿದ್ದೀನಿ. ನಾನು ಈ ದಿನ ಮಶ್ರೂಮ್ ಗ್ರೇವಿ ಮತ್ತು ಚಪಾತಿ ಮಾಡೋಣ ಅಂತ ಹೇಳಿ ಡಿಸೈಡ್ ಮಾಡಿದ್ದೆ. ಅದರಿಂದ ಮಶ್ರೂಮ್ ಗ್ರೇವಿ ಮಾಡೋದಕ್ಕೆ ಮಸಾಲ ರುಬ್ಕೊಳ್ಬೇಕಲ್ವಾ, ಏನೇನು ವಸ್ತು ಬಳಸಿದ್ದೀನಿ ನೋಡೋಣ ಬನ್ನಿ. ಒಂದು ಈರುಳ್ಳಿ, ಒಂದು ಟೊಮೊಟೊ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಸ್ವಲ್ಪ ಕರಿಬೇವು ಸೊಪ್ಪು, ಹಾಗೆ ಶುಂಠಿ, ಬೆಳ್ಳುಳ್ಳಿ, ಒಂದೇ ಒಂದು ಹಸಿಮೆಣಸಿನ್ಕಾಯಿ, ಮತ್ತು ಪಲಾವ್ ಎಲೆ, ಚಕ್ರ ಮೊಗ್ಗು, ಸೋಂಪು, ಹಾಗೆ ಸ್ವಲ್ಪ ಕಸೂರಿ ಮೇಥಿ, ಜೀರಿಗೆ, ಮೆಣಸು, ಹಾಗೆ ಒಂದೇ ಒಂದು ಏಲಕ್ಕಿ, ಇವೆಲ್ಲವನ್ನು ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಅದಕ್ಕಿಂತ ಮೊದಲು ನಾನು ಕಾಫಿ ಇಟ್ಬಿಡ್ತೀನಿ, ಆಮೇಲೆ ಇವನ್ನೆಲ್ಲ ಮಾಡ್ಕೊಂಡ್ರಾಗತ್ತೆ. ಈಗ ನಾನು ಕಾಫಿ ಮಾಡಬೇಕಾಗಿರೋದ್ರಿಂದ ಹಾಲಿನ ಪಾತ್ರೆಗೆ ಸ್ವಲ್ಪ ಹಾಲನ್ನು ಬಿಟ್ಬಿಟ್ಟು ಸ್ಟವ್ ಮೇಲೆ ಇಟ್ಟಿದ್ದೀನಿ. ಪ್ಯಾಕೆಟ್ಗೆ ಅಂದರೆ ಹಾಲಿನ ಪ್ಯಾಕೆಟ್ಗೆ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡಿ ಹಾಲಿಗೆ ಬಿಟ್ಕೊಳ್ತಾ ಇದ್ದೀನಿ. ಯಾಕೆಂದರೆ ನಾವು ಹಾಲನ್ನ ಫ್ರಿಜ್ಜಲ್ಲಿ ಇಟ್ಟಿರೋದ್ರಿಂದ ಗಟ್ಟಿ ಅಂಶವೆಲ್ಲ ಪ್ಯಾಕೆಟ್ಗೆ ಅಂಟ್ಕೊಂಡಿರುತ್ತೆ. ಅದರಿಂದ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡಿ ಹಾಲಿಗೆ ಬಿಡ್ತಾ ಇದ್ದೀನಿ. ಈಗ ನಾನು ಮಸಾಲೆ ರುಬ್ಕೊಳ್ಳೋದಕ್ಕೆ ಅಂತ ಹೇಳಿ ಆಗಲೇ ತೋರಿಸಿದ್ದೆ ಅಲ್ವಾ, ಆ ವಸ್ತುಗಳನ್ನೆಲ್ಲ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ.
ಮಸಾಲೆ ರುಬ್ಬಬೇಕಾಗಿರೋದ್ರಿಂದ ಮಿಕ್ಸಿಯನ್ನು ಹೊರಗಡೆ ಇಟ್ಟಿದ್ದೀನಿ. ನೀವು ಮಿಕ್ಸಿದು ಪ್ಲಗ್ ಇರುತ್ತೆ ಅಲ್ವಾ, ಅದನ್ನು ಒಂದು ಸರ್ತಿ ಒರೆಸ್ಬಿಟ್ಟು ಆಮೇಲೆ ಸ್ವಿಚ್ ಬೋರ್ಡ್ಗೆ ಫಿಕ್ಸ್ ಮಾಡಿ. ಏಕೆಂದರೆ ಪ್ಲಗ್ನಲ್ಲಿ ಏನಾದರೂ ನೀರು ಟಚ್ ಆಗಿದರೆ ಕರೆಂಟ್ ಶಾಕ್ ಹೊಡೆಯೋ ಚಾನ್ಸಸ್ ತುಂಬ ಇರುತ್ತೆ. ಅದರಿಂದ ಯಾವುದೇ ಒಂದು ಪ್ಲಗ್ನ ನೀವು ಸ್ವಿಚ್ ಬೋರ್ಡ್ಗೆ ಫಿಕ್ಸ್ ಮಾಡುವಾಗ ಒಂದು ಸರ್ತಿ ಡ್ರೈ ಕ್ಲಾತ್ನಲ್ಲಿ ಒರೆಸ್ಬಿಟ್ಟು ಆಮೇಲೆ ಫಿಕ್ಸ್ ಮಾಡಿ, ಓಕೆನಾ? ಈಗ ಮಸಾಲೆಯನ್ನು ರುಬ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕಿಬಿಟ್ಟು ರುಬ್ಬಿದ್ರೆ ನುಣ್ಣಗೆ ಪೇಸ್ಟ್ ಆಗತ್ತೆ. ಮಶ್ರೂಮ್ ಅಂತೂ ಮಕ್ಕಳಿಗೆ ತುಂಬ ಒಳ್ಳೆಯದು ಅಲ್ವಾ? ಪನೀರ್ ಗ್ರೇವಿ, ಮಶ್ರೂಮ್ ಗ್ರೇವಿ, ಹಾಗೆ ಎಲ್ಲ ತರಕಾರಿಗಳನ್ನ ಹಾಕಿಬಿಟ್ಟು ಗ್ರೇವಿ ಮಾಡೋದು, ಇವೆಲ್ಲವೂ ಮಕ್ಕಳಿಗೆ ತುಂಬ ಒಳ್ಳೆಯದಾಗಿರುತ್ತೆ. ಅದರಿಂದ ಆಗಾಗ ಮಾಡಿಕೊಡ್ತಾ ಇರಬೇಕು ಮಕ್ಕಳಿಗೆ. ಈಗಂತೂ ಶ್ರಾವಣ ಶನಿವಾರ ಆಗಿರೋದ್ರಿಂದ ನಾವು ನಾನ್ ವೆಜ್ ತಿಂದೇ ಇರೋದ್ರಿಂದ ಇದನ್ನು ಮಾಡಿದ್ರೆ ತುಂಬ ಒಳ್ಳೆಯದಿರುತ್ತೆ. ಈಗ ಮಸಾಲೆಯನ್ನು ರುಬ್ಬಾಯಿತು, ಮಿಕ್ಸಿಯನ್ನು ಅದ್ರ ಜಾಗಕ್ಕೆ ಎತ್ತಿಟ್ಬಿಡೋಣ.
Ram
ಈಗ ಚಪಾತಿ ಮಾಡ್ತಾ ಇರೋದ್ರಿಂದ ಗೋಧಿ ಹಿಟ್ಟನ್ನ ಮಿಕ್ಸ್ ಮಾಡೋಣ ಅಂತ ಹೇಳಿ ಸ್ವಲ್ಪ ಬಿಸಿನೀರನ್ನು ಕಾಯಿಸ್ಕೊಳ್ತಾ ಇದ್ದೀನಿ. ಬಿಸಿನೀರು ಕಾಯಿಸ್ಬಿಟ್ಟು ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡಿ ಚಪಾತಿ ಮಾಡಿದ್ರಂತೂ ತುಂಬ ಸಾಫ್ಟಾಗಿ ಬರುತ್ತೆ. ನೀವು ಒಂದು ಸರ್ತಿ ಟ್ರೈ ಮಾಡಿ.
राम नाम सुखधाम,
ಈಗ ಹಾಲು ಕಾದಿದ್ದಾಯಿತು, ಸ್ವಲ್ಪ ಕಾಫಿನ ಮಿಕ್ಸ್ ಮಾಡಿಕೊಂಡು ಕುಡಿದು ಬಿಡೋಣ ಬನ್ನಿ.
पूरन हो सब काम, तेरा पूरन हो सब काम। भजले राम नाम सुखधाम, भजले राम नाम सुखधाम।
ಬೆಳಗ್ಗೆನೇ ಎದ್ದಿರೋದ್ರಿಂದ 1 ಕಪ್ ಕಾಫಿ ಅಂತೂ ಬೇಕೇ ಬೇಕಾಗಿರುತ್ತೆ. ಯಾಕೆಂದರೆ ಚಳಿಯೆಲ್ಲ ಇರುತ್ತೆ ಅಲ್ವಾ, ಅದರಿಂದ. ಇನ್ಸ್ಟೆಂಟ್ ಕಾಫಿ ಪೌಡ್ರಂತೂ ತುಂಬ ರುಚಿಯಾಗಿರುತ್ತೆ, ನನಗಂತೂ ತುಂಬ ಇಷ್ಟ ಆಗುತ್ತೆ.
संत समागम, संत समागम, संत समागम, संत समागम करे निरंतर, संत समागम करे निरंतर, जग से हो उपरा, जग से हो उपरांत।
ಈ ಭೂಮಿ ಮೇಲಂತೂ ತುಂಬ ಜನ ಕಾಫಿ ಇಷ್ಟಪಡೋರಂತೂ ಇದ್ದೇ ಇರ್ತಾರೆ ಅಲ್ವಾ? ನಿಮಗೂ ಕಾಫಿ ಅಂದರೆ ಇಷ್ಟನಾ? ಸರಿ, ಕಾಫಿ ಕುಡ್ದಿದ್ದಾಯಿತು, ಈಗ ಗ್ರೇವಿ ಮಾಡೋಣ ಬನ್ನಿ. ನಾನು ಮೊದಲಿಗೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು, ಅಂದರೆ ಒಂದೆರಡು ಸ್ಪೂನ್ ಎಣ್ಣೆಯನ್ನು ಹಾಕಿಬಿಟ್ಟು ಮಶ್ರೂಮ್ ಪೀಸಸ್ಗಳನ್ನು ಹಾಕಿ ಅದು ಶ್ರಿಂಕ್ ಆಗುವವರೆಗೆ ಬಾಡಿಸ್ಕೊಳ್ಬೇಕು. ಎಣ್ಣೆಯಲ್ಲಿ ಫ್ರೈ ಮಾಡಿ ಗ್ರೇವಿ ಮಾಡಿದ್ರೆ ರುಚಿ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಮಶ್ರೂಮ್ ಪೀಸಸ್ಗಳನ್ನು ಹಾಕ್ಕೊಳ್ತಾ ಇದ್ದೀನಿ.
सुख राम नाम सुख, राम नाम सुख धाम।
ಎಣ್ಣೆಯಲ್ಲಿ ಯಾವುದೇ ಪದಾರ್ಥವನ್ನು ಮಾಡಿದರೂ ಸಹ ಚಿಮ್ಣಿಯನ್ನು ಆನ್ ಮಾಡ್ಕೊಂಡು ಬಿಡ್ತೀನಿ, ಇಲ್ಲ ಅಂದರೆ ಮನೆ ತುಂಬ ಅದೇ ಸ್ಮೆಲ್ ಇರುತ್ತೆ. ಈ ಮಶ್ರೂಮ್ ಪೀಸಸ್ಗಳನ್ನು ಪ್ಯಾನ್ಗೆ ಹಾಕಿದ ಮೇಲೆ ದೊಡ್ಡ ಫ್ಲೇಮ್ನಲ್ಲಿ ಈ ಥರ ಬಾಡಿಸ್ತಾ ಹೋಗಬೇಕಾಗತ್ತೆ. ಅದು ಬಾಡಿಸ್ಕೊಂಡಾದಮೇಲೆ ಶ್ರಿಂಕ್ ಆಗತ್ತೆ ಅಲ್ಲ, ಆಗ ಗೊತ್ತಾಗತ್ತೆ ನಿಮಗೆ, ಎಲ್ಲ ಸಣ್ಣ ಸಣ್ಣ ಪೀಸಸ್ಗಳಾಗಿರುತ್ತೆ. ಆಗ ಸ್ಟವ್ ಬಂದ್ ಮಾಡಿ ಇದನ್ನು ಪಕ್ಕಕ್ಕೆ ಎತ್ತಿಟ್ಕೊಳ್ಳಿ. ಈಗ ಆಗಿದೆ. ಅದನ್ನು ಬೇರೆ ತಟ್ಟೆಗೆ ಶಿಫ್ಟ್ ಮಾಡಿ ನಾನು ಅದೇ ಬಾಣಲಿಯನ್ನು ಮತ್ತೆ ವಾಶ್ ಮಾಡಿಕೊಂಡು ಈಗ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಈರುಳ್ಳಿಯನ್ನು ಬಾಡಿಸಿ ಒಂದು ಸ್ವಲ್ಪ ಟೊಮೊಟೊವನ್ನು ಹಾಕಿ ಅದನ್ನು ಬಾಡಿಸಿಟ್ಟಿದ್ದೀನಿ. ಹಾಗೆ ರುಬ್ಬಿದ ಮಸಾಲೆ ಇದೆಯಲ್ಲ, ಅದನ್ನು ಹಾಕಿ ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಮಸಾಲೆ ಫ್ರೈ ಮಾಡ್ತಾ ಮಾಡ್ತಾ ಎಣ್ಣೆ ಬಿಡಬೇಕು, ಅಲ್ಲಿವರೆಗೂ ಸಹ ಬಾಡಿಸ್ಕೊಳ್ತಾ ಇರಬೇಕಾಗತ್ತೆ.
ಮಸಾಲೆಯಂತೂ ತುಂಬ ಚೆನ್ನಾಗಿ ಫ್ರೈ ಆಗಿದೆ. ಈಗ ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಮಸಾಲೆ ರುಬ್ಬಿದ್ದು ಒಂದು ಜಾರ್ಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ ಬಿಟ್ಕೊಂಡ್ರಾಯಿತು. ಈಗ ಮಸಾಲೆ ಮತ್ತು ನೀರು ಎರಡನ್ನು ಮಿಕ್ಸ್ ಮಾಡಿದ ಮೇಲೆ ಸ್ವಲ್ಪ ಚಿಲ್ಲಿ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಮಕ್ಕಳೇನಾದರೂ ತಿನ್ನಬೇಕಾದ್ರೆ ಸ್ವಲ್ಪ ನೋಡಿ ಹಾಕ್ಕೊಳ್ಳಿ, ಯಾಕೆಂದರೆ ಒಂದು ಹಸಿಮೆಣಸಿನ್ಕಾಯಿನೂ ಸಹ ಹಾಕಿದ್ದೀವಿ. ಅದರಿಂದ ಇವೆಲ್ಲವನ್ನು ಜಾಸ್ತಿ ಜಾಸ್ತಿ ಹಾಕಿಬಿಟ್ರಂತೂ ಸ್ವಲ್ಪ ಖಾರನೇ ಆಗಿಬಿಡತ್ತೆ. ಹಾಗೆ ಸ್ವಲ್ಪ ಗರಂ ಪೌಡರ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೋರಿಯಾಂಡರ್ ಪೌಡರ್, ಹಾಗೆ ಸ್ವಲ್ಪ ಅರಿಶಿನ. ಇವೆಲ್ಲ ಪೌಡರ್ನು ಹಾಕಿದ ಮೇಲೆ ಒಂದು ಒಳ್ಳೆ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಮಸಾಲೆ ನೋಡಿ ಎಷ್ಟು ಚೆಂದವಾಗಿ ಎಣ್ಣೆ ಬಿಟ್ಟು ಫ್ರೈ ಆಗ್ತಾ ಇದೆ ಅಲ್ಲ. ಈಗ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕಿಬಿಡೋಣ. ಹರಳುಪ್ಪಾದರೂ ಹಾಕಬಹುದು, ಪುಡಿ ಉಪ್ಪಾದರೂ ಹಾಕಬಹುದು. ನಾನು ಹರಳುಪ್ಪನ್ನು ಮಿಕ್ಸಿ ಮಾಡಿಟ್ಟಿದ್ದೀನಿ, ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕಿದ ಮೇಲೆ ಸ್ವಲ್ಪ ಮಿಕ್ಸ್ ಮಾಡಿಬಿಡೋಣ. ಈಗ ನೋಡಿ, ಮಸಾಲೆ ಸ್ವಲ್ಪ ಫ್ರೈ ಆಗಿಬಿಟ್ಟು ಗಟ್ಟಿಯಾಗಿದೆ. ಈಗ ಮಶ್ರೂಮ್ ಏನು ನಾವು ಫ್ರೈ ಮಾಡಿಟ್ಟಿದ್ವಿ, ಆ ಮಶ್ರೂಮ್ ಪೀಸಸ್ಗಳನ್ನು ಹಾಕ್ಕೊಂಬಿಡೋಣ. ಮಸಾಲೆ ಮತ್ತು ಮಶ್ರೂಮ್ ಪೀಸಸ್ ಎರಡು ಸಹ ಮಿಕ್ಸ್ ಆಗಬೇಕಲ್ವ, ಅದರಿಂದ ಚೆಂದವಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮಗೆ ಎಷ್ಟು ಬೇಕಷ್ಟು ಗ್ರೇವಿಗೆ ನೋಡಿಕೊಂಡು ನೀರನ್ನು ಹಾಕ್ಕೊಳ್ಬೇಕಾಗತ್ತೆ. ತುಂಬ ಏನು ಹಾಕೋದಕ್ಕೆ ಹೋಗಬೇಡಿ, ಇದು ಗ್ರೇವಿ ಅಲ್ವಾ, ಸ್ವಲ್ಪನೇ ಸಾಕಾಗತ್ತೆ. ಅಂದರೆ ಇದು ಕುದ್ದಿದ ಮೇಲೆ ಇನ್ನೂ ಸ್ವಲ್ಪ ಗಟ್ಟಿಯಾಗತ್ತೆ. ನೋಡಿಕೊಂಡು ನೀರು ಹಾಕ್ಕೊಂಡ್ರಾಯ್ತು.
ಈಗ ನೋಡಿ, ಚೆನ್ನಾಗಿ ಕುದೀತಾ ಇದೆ. ಮಶ್ರೂಮ್ ಗ್ರೇವಿ ರೆಡಿ ಆಯಿತು. ಈಗ ಹಾಗೆ ಚಪಾತಿಯನ್ನು ಲಟ್ಟಿಸ್ಕೊಂಡ್ಬಿಡೋಣ.
ರಾಮ ನಾಮ ಭಜಲೆ ರಾಮ ನಾಮ ಸುಖ ಧಾಮ ಭಜಲೆ ರಾಮ ನಾಮ ಸುಖ ಧಾಮ ಭಜಲೆ ರಾಮ ನಾಮ ಸುಖ ಧಾಮ.
ಚಪಾತಿಗಳನ್ನು ಲಟ್ಟಿಸ್ಬೇಕಾದ್ರೆ ನಾವು ಸ್ಲ್ಯಾಬನ್ನು ಚೆನ್ನಾಗಿ ಒರೆಸ್ಬಿಟ್ಟು ಅದ್ರ ಮೇಲಾದರೂ ಲಟ್ಟಿಸ್ಕೊಳ್ಬಹುದು ಅಥವಾ ಚಪಾತಿ ಮಣೆಯಲ್ಲಾದರೂ ಲಟ್ಟಿಸ್ಕೊಳ್ಬಹುದು. ನಾನು ಮಾಡ್ತಾ ಇದ್ದೀನಲ್ವಾ, ಹೀಗೂ ಮಾಡಬಹುದು. ನಾನು ಹೇಗೆ ಮಾಡ್ತಾ ಇದ್ದೀನಿ ಅಂದರೆ, ಕೆಳಗಡೆ ಒಂದು ಬಟ್ಟೆ ಇಟ್ಬಿಟ್ಟಿದ್ದೀನಿ. ಅದು ಕಪ್ಪು ಬಟ್ಟೆ ಆಗಿರೋದ್ರಿಂದ ನಿಮಗೆ ಅದು ಕಾಣಿಸ್ತಾ ಇಲ್ಲ. ಆ ಬಟ್ಟೆ ಮೇಲೆ ಒಂದು ಗಟ್ಟಿ ತಟ್ಟೆಯನ್ನು ಉಲ್ಟ ಮಾಡಿ ಇಟ್ಟು ಅದನ್ನು ಚಪಾತಿ ಮಣೆ ಥರ ಮಾಡಿಕೊಂಡು ಅದರ ಮೇಲೂ ಸಹ ಚಪಾತಿಯನ್ನು ಲಟ್ಟಿಸ್ಕೊಳ್ಬಹುದು. ನಾವು ಬಟ್ಟೆಯನ್ನು ಹಾಕಿರೋದ್ರಿಂದ ಗ್ರಿಪ್ ತುಂಬ ಚೆನ್ನಾಗಿರುತ್ತೆ. ಸ್ಲ್ಯಾಬ್ ನೈಸ್ ಇರೋದ್ರಿಂದ ತಟ್ಟೆ ಅಲ್ಲಾಡೋದಿಲ್ಲ. ಬಟ್ಟೆ ಇರುತ್ತೆ ಅಲ್ವಾ, ಅದರಿಂದ ತಟ್ಟೆ ಸ್ವಲ್ಪನೂ ಆ ಕಡೆ ಈ ಕಡೆ ಹೋಗೋದಿಲ್ಲ, ಸ್ಟಿಫ್ ಆಗಿ ಇರುತ್ತೆ. ಆಗ ನೀವು ಎಷ್ಟು ಬೇಕಾದರೂ ಚಪಾತಿ ಲಟ್ಟಿಸ್ಕೊಂಡು ಬೇಯಿಸ್ಕೊಂಡು ಬಿಡಬಹುದು. ಈಗ ಬ್ರೇಕ್ಫಾಸ್ಟ್ ರೆಡಿ ಆಯಿತು. ಬನ್ನಿ ಎಲ್ಲರೂ ಬ್ರೇಕ್ಫಾಸ್ಟ್ ಮಾಡೋಣ. ನಾನು, ನನ್ನ ಹಸ್ಬೆಂಡ್ ಮತ್ತು ನನ್ನ ಮಗಳು ಮೂರು ಜನನೂ ಸಹ ಒಟ್ಟಾಗಿ ಬ್ರೇಕ್ಫಾಸ್ಟ್ ಮಾಡಿದ್ವಿ. ಈ ದಿನ ಕೃಷ್ಣ ಜನ್ಮಾಷ್ಟಮಿಯೂ ಇದ್ದಿದ್ರಿಂದ ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಶುಭಾಶಯಗಳು. ಲೇಟಾಗಿ ವಿಶ್ ಮಾಡ್ತಾ ಇದ್ದೀನಿ. ಹಾಗೆ ನಾವು ಈ ವರ್ಷ ಇಸ್ಕಾನ್ ಟೆಂಪಲ್ಗೆ ಹೋಗಬೇಕು ಅಂದ್ಕೊಂಡಿದ್ವಿ, ಆದರೆ ಹೋಗೋದಕ್ಕೆ ಆಗಲಿಲ್ಲ. ಅದಕ್ಕೆ ಕಾರಣ ಏನಂದರೆ, ಈಗ ಬರ್ತಾ ಇದೆ ನೋಡಿ ಈ ವಿಡಿಯೋ, ಇದೇ ಕಾರಣ. ನಾನು ಬೆಳಗ್ಗೆ 11 ಗಂಟೆ ಅಷ್ಟೊತ್ತಿಗೆ ತಿಂಡಿ ಮುಗಿಸ್ಕೊಂಡು ಈ ಒಂದು ಕಡೆಗೆ ಬಂದಿದ್ದೆ. ನಾನು ಎಲ್ಲಿಗೆ ಬಂದಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ಇಲ್ಲಿ ಒಂದು ಹುಡುಗಿ ಕಾಣಿಸ್ತಾ ಇದ್ದಾರೆ ಅಲ್ವಾ, ಅವರು makeup ಆರ್ಟಿಸ್ಟ್. ನನಗೆ ಕಾಲ್ ಮಾಡಿ ಹೇಳಿದರು, ನಿಮಗೆ ಮೇಕ್ ಓವರ್ ಮಾಡಬೇಕಾಗಿದೆ, ಈ ಒಂದು ಅಡ್ರೆಸ್ಗೆ ಬನ್ನಿ ಅಂತ. ನಾನು ಹೋಗಿದ್ದು ಒಂದು makeup ಸ್ಟುಡಿಯೋಗೆ. ಆ ಹೆಸರು ಏನು ಬೇಡ, ಹೇಳಿದ್ರೆ ಏನು ಪರವಾಗಿಲ್ಲ, ಆದರೂ ಸುಮ್ಮನೆ ಏನಕ್ಕೆ ಅಲ್ವಾ, ಹೆಸರೇನು ತಗೊಳ್ಳೋದು ಬೇಡ. ಈ ಹುಡುಗಿ ಇದ್ದಾರಲ್ವಾ, ಇವರು ನನಗೆ ಮೇಕ್ ಓವರ್ ಮಾಡ್ತಾ ಇದ್ದಾರೆ. ಇಲ್ಲಿ ಆ ಕಡೆ ಈ ಕಡೆ ಕಾಣಿಸ್ತಾ ಇದ್ದಾರಲ್ವಾ, ಅವರು ಸಹ ಪ್ರಾಕ್ಟೀಸ್ ಮಾಡೋದಕ್ಕೆ ಬಂದಿದ್ದಾರೆ. ಹಾಗೆ ಈ ಹುಡುಗಿನೂ ಪ್ರಾಕ್ಟೀಸ್ ಮಾಡೋದಕ್ಕೆ ಇಲ್ಲಿ ಸೇರ್ಕೊಂಡಿದ್ದಾರೆ.
ಇಲ್ಲಂತೂ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ನಾನು ಈ ಜಾಗಕ್ಕೆ ಒಂದು 3 ಸರ್ತಿ, ಅಂದರೆ ಇದನ್ನು ಸೇರಿ ಒಂದು 3 ಸರ್ತಿ ಹೋಗಿದ್ದೀನಿ. ಇಲ್ಲಿ ಕಲಿಯೋದಕ್ಕೆ ಬಂದಿರ್ತಾರಲ್ವ ಸ್ಟೂಡೆಂಟ್ಸು, ಅವರು ಮೇಕ್ ಓವರ್ನ ಮಾಡ್ತಾ ಇರ್ತಾರೆ. ಈ ಸ್ಟುಡಿಯೋದಲ್ಲಿ ಒಂದು 8 ಜನ ಸ್ಟೂಡೆಂಟ್ಸ್ ಆಗಿ ಒಂದೊಂದು ಬ್ಯಾಚ್ನಲ್ಲಿ ಸೆಲೆಕ್ಟ್ ಆಗಿ, ಅಂದರೆ ಜಾಯಿನ್ ಆಗಿ ಬರ್ತಾರೆ. ಅವ್ರೇನು ಹೇಳ್ಕೊಡ್ತಾರಲ್ವ ಅದನ್ನು ಕಲ್ತ್ಕೊಂಡಾದಮೇಲೆ ನಮ್ಮನ್ನು ಕಾಲ್ ಮಾಡಿ ಕರೆದು ನಮಗೆ ಮೇಕ್ ಓವರ್ ಮಾಡಿ ಇವರ ಟ್ಯೂಟರ್ಗೆ ತೋರಿಸ್ಬೇಕು. ಅವರು ಯಾವುದು ಸರಿ ಯಾವುದು ತಪ್ಪು ಅಂತ ಇವ್ರಿಗೆ ಹೇಳ್ತಾ ಹೋಗ್ತಾರೆ. ನನಗೆ ಮಾಡ್ತಾ ಇರೋ ಹುಡುಗಿ ಅಂತೂ ತುಂಬ ಚಿಕ್ಕ ವಯಸ್ಸಿನ ಹುಡುಗಿ. ಎಲ್ಲರೂ ಸೆಕೆಂಡ್ PU degree ಈ ಥರ ಮುಗಿಸ್ಕೊಂಡು ಬಂದಿದ್ದಾರೆ. ಇವರು 10th ಮುಗಿಸ್ಕೊಂಡೇ ನಾನು makeup ಆರ್ಟಿಸ್ಟ್ ಆಗಿ ಮುಂದುವರಿಬೇಕು ಅಂತ ಹೇಳಿ ಇಲ್ಲಿಗೆ ಬಂದು ಜಾಯ್ನ್ ಆಗಿದ್ದಾರೆ. ನನಗಂತೂ ಇವ್ರು ಮಾಡಿದ makeup ತುಂಬ ಇಷ್ಟ ಆಯಿತು. ಹಾಗೆ ಆ ಕಡೆ ಈ ಕಡೆ ಇರೋ ಸ್ಟೂಡೆಂಟ್ಸು ಸಹ ಅವ್ರವ್ರ ಮಾಡೆಲ್ಸ್ಗೆ ತುಂಬ ಚೆನ್ನಾಗಿ makeup ಮಾಡಿದರು. ಎಲ್ಲರಿಗೂ ಆಲ್ the best ಹೇಳೋಣ ಅಲ್ವಾ? ಹಾಗೆ ಬೇರೆ ಮಾಡೆಲ್ಸ್ದೆಲ್ಲ ಹೇರ್ ಕಡಿಮೆ ಇತ್ತು, ಅದರಿಂದ ಎಕ್ಸ್ಟೆನ್ಷನ್ ಹಾಕಿದರು. ನನ್ನ ಹೇರು ತುಂಬ ಉದ್ದ ಇದ್ದಿದ್ದರಿಂದ ನನಗೇನು ಎಕ್ಸ್ಟೆನ್ಷನ್ ಹಾಕಿರಲಿಲ್ಲ. ತುಂಬ ಚೆನ್ನಾಗಿ ಹೇರ್ ಸ್ಟೈಲ್ ಮಾಡಿದರು. ಇವ್ರು ಮಾಡಿದ makeup ಸಹ ನನಗೆ ತುಂಬ ಇಷ್ಟ ಆಯಿತು. ಹಾಗೆ ಬೇರೆ ಸ್ಟೂಡೆಂಟ್ಸು ಸಹ ಅವ್ರವ್ರ ಮಾಡೆಲ್ಸ್ಗೆ ತುಂಬ ಚೆನ್ನಾಗಿಯೇ makeup ಮಾಡಿದರು. makeup ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಹಬ್ಬ ಹರಿದಿನಗಳಲ್ಲಿ ಅಥವಾ ಮದುವೆ ಈ ಥರ ಏನೇನಾದರೂ ಫಂಕ್ಷನ್ಗಳಲ್ಲಂತೂ ಹೆಣ್ಮಕ್ಳು makeup ಮಾಡಿಸ್ಕೊಂಡು ಎಷ್ಟು ಲಕ್ಷಣವಾಗಿ ಕಾಣಿಸ್ತಾ ಇರ್ತಾರೆ ಅಲ್ವಾ? makeup ಮಾಡಿಸ್ಕೊಂಡು ಸೀರೆ ಅಥವಾ ಲಂಗ ದಾವಣಿ ಹಾಕಿಬಿಟ್ರಂತೂ ತುಂಬ ಚೆನ್ನಾಗಿ ಕಾಣಿಸ್ತಾರೆ. ಸರಿ, ಹಾಗಿದ್ರೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಮಯ ಕೊಟ್ಟು ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ನನಗೂ ಸಹ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಹೋಗಿ ಬರಲಾ? Thank you, ಮತ್ತೆ ಸಿಗೋಣ.